SafeMusicList.com, royalty-free music for marketing and promotional videos.
Koppal ತಾಲೂಕಿನ ಬೂದುಗುಂಪ ಬಳಿ ಇರುವ ಹಳೆಕುಮಟ ಒಂದು ಚಿಕ್ಕ ಗ್ರಾಮವಾಗಿದೆ ಹಾಗೂ ಅತ್ಯಂತ ಹಿಂದುಳಿದ ಗ್ರಾಮವಾಗಿದೆ. ಈ ಗ್ರಾಮದ ವಿಷಯ ನಿಮ್ಮ ಮುಂದೆ ಏಕೆ ಹೇಳುತ್ತಿದ್ದೇವೆ ಎಂದರೆ ಅದಕ್ಕೂ ಕಾರಣವಿದೆ. ಹಳೆಕುಮಟ ಗ್ರಾಮದಲ್ಲಿ 4 ಜನಾಂಗಗಳು ಬದುಕುತ್ತಿವೆ. ಆದರೆ ಇಲ್ಲಿ ಮಾದಿಗ ಜನಾಂಗದ ಬದುಕು ಅತ್ಯಂತ ದುಸ್ತರವಾಗಿದೆ. ಎಷ್ಟೊಂದು ತಿಳುವಳಿಕೆ ಇರುವಂಥ ಆಧುನಿಕ ದಿನಮಾನಗಳಲ್ಲಿಯೂ ಕೂಡ ಹಳೆಕುಮಟ ಗ್ರಾಮದಲ್ಲಿ ಅಸ್ಪೃಶ್ಯತೆ ತಾಂಡವಾಡುತ್ತಿದೆ. ಅದೇನಪ್ಪ ಅಂದರೆ, ಹಳೆಕುಮಟ ಗ್ರಾಮದಲ್ಲಿರುವ ಮಾದಿಗರು ತಮ್ಮ ಕೇರಿಯಲ್ಲಿಯೇ ಮಾತ್ರ ತಮ್ಮ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಳ್ಳಬೇಕು. ಅವರಿಗೆ ಮೇಲ್ವರ್ಗದ ಜನರು ವಾಸಿಸುವ ಓಣಿಗಳಲ್ಲಿ ಹೋಗುವಂತಿಲ್ಲ, ನೀರು ಹಿಡಿಯುವಂತಿಲ್ಲ ಮತ್ತು ಹೋಟೆಲ್ಗಳಲ್ಲಿ ಮಾದಿಗರು ಹೋದರೆ ಅವರಿಗೆ ಕುಡಿಯಲು ನೀರನ್ನು ಬೊಗಸೆಯಲ್ಲಿ ಎತ್ತಿ ಹಾಕುತ್ತಾರೆ. ಮತ್ತು ಚಿಕ್ಕ ಮಕ್ಕಳು ಕೂಡ ಮೇಲ್ವರ್ಗದ ಮಕ್ಕಳೊಂದಿಗೆ ಆಟ ಆಡುವಂತಿಲ್ಲ. ಹಾಗೇನಾದರೂ ಆಟವಾಡಿದರೆ ಮಾದಿಗ ಮಕ್ಕಳನ್ನು ಒಡೆದು ಕಳಿಸುತ್ತಾರಂತೆ. ಅಂದರೆ ಇದು ಎಂಥ ಅಮಾನವೀಯ ಹೊಂದಿದ ಗ್ರಾಮವಾಗಿದೆ, ನೀವೇ ಊಹಿಸಿಕೊಳ್ಳಿ. ಸ್ವತಃ ಬೂದುಗುಂಪ ಗ್ರಾಮ ಪಂಚಾಯಿತಿಯ ಹಳೆ ಅಧ್ಯಕ್ಷರು ಹಳೆ ಕುಮಟದವರೇ ಆಗಿದ್ದಾರೆ. ಅದು ಬಿಜೆಪಿಯ ಪ್ರಭಾವಿತ ವ್ಯಕ್ತಿಯೇ ಆಗಿದ್ದಾರೆ. ಆ ಅಧ್ಯಕ್ಷೆಯ ಗಂಡ ರಾಮಣ್ಣ ಏರೂರ್ ಸ್ವತಃ ತಾನೇ ಹೇಳುತ್ತಾನಂತೆ, ಮಾದಿಗ ಜನಾಂಗಕ್ಕೆ ನೀವು ಹಿಂದಿನಿಂದ ನಡೆದು ಬಂದ ಸಂಪ್ರದಾಯ ಮರೆಯಬಾರದು, 4 ಕೊಡ ನೀರು ಎತ್ತಿ ಹಾಕುತ್ತಾರೆ, ತೆಗೆದುಕೊಂಡು ಹೋಗಿ ಎಂದು ಹೇಳುತ್ತಾನೆ ಎಂದರೆ ಈತನ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದು ಕೂಡ ಈ ರೀತಿ ಹೇಳುತ್ತಾನೆಂದರೆ ಈತನ ಮನಸ್ಥಿತಿ ಹೇಗಿರಬಹುದು ಮತ್ತು ಅಲ್ಲಿಯ ಜನರ ಮನಸ್ಥಿತಿ ಹೇಗಿರಬಹುದು ಊಹಿಸಿಕೊಳ್ಳಿ. ಮತ್ತು ಮದ್ದಾನಪ್ಪ ತುರ್ವಿಯಾಳ್ ಅನ್ನುವ ಒಬ್ಬ ಸದಸ್ಯ ಕೂಡ ಈ ಗ್ರಾಮದಲ್ಲಿ ಇದ್ದಾನೆ. ಆದರೆ ಇವರ್ಯಾರೂ ಇಲ್ಲಿ ಮಾದಿಗರಿಗೆ ಆಗುವ ಅನ್ಯಾಯದ ವಿರುದ್ಧ ತಲೆ ಎತ್ತುತ್ತಿಲ್ಲ. ತಮ್ಮ ಪಾಡಿಗೆ ತಾವು ಏನು ಗೊತ್ತಿಲ್ಲದವರಂತೆ ಇದ್ದಾರೆ. ಇಷ್ಟೊಂದು ದೌರ್ಜನ್ಯಕ್ಕೆ ಮಾದಿಗರು ಇಲ್ಲಿ ಒಳಗಾಗಿದ್ದಾರೆಂದರೆ ಕಾನೂನು ಇವರಿಗೆ ಕೊಡುವ ಶಿಕ್ಷೆಯಾದರೂ ಏನು? ದಲಿತ ಸಂಘಟಕರು ಇದನ್ನೆಲ್ಲ ನೋಡಿದರೂ ಕೂಡ ಸುಮ್ಮನಿರುವುದಕ್ಕೆ ಕಾರಣವಾದರೂ ಏನು ಎಂಬುದು ಯಕ್ಷ ಪ್ರಶ್ನೆಯಾಗಿದೆ.
ಹಳೆ ಕುಮಟ ಗ್ರಾಮದಲ್ಲಿ ಮಾದಿಗ ಜನಾಂಗದ ಮೇಲೆ ಯಾವ ರೀತಿ ಮಾನಸಿಕ ದೌರ್ಜನ್ಯವನ್ನು ನೀಡುತ್ತಿದ್ದಾರೆ ಅನ್ನುವುದನ್ನು ಸ್ವತಃ ಅಲ್ಲಿಯ ಮಾದಿಗ ಜನರೇ ಹೇಳುತ್ತಾರೆ. ಕೇಳೋಣ ಬನ್ನಿ.
ಈ ಪಕ್ಕದಾಗ
ಮಾತು ಹೋಗಿ ತಗೊಂಡೋಗಿ ಬೆಳೆಸಬಾರ್ದು ಎಲ್ಲ.
ಮಾದ್ರಷ್ಟು ವಾಣ ಯಾರು ಇಲ್ಲ,
ನಮ್ಮ ಜನ ಭಾಳ.
ಮಾದ್ರೆ ಬೆಲೆ ಇಲ್ಲ, ಏನ್ ಮಾದ್ರೆ ನೀರ್ ತಿಂತಾರ, ಊಟ ಮಾಡಲ್ಲ. ಈ ಆಡ ಮಕ್ಕಳು ಹೋದ್ರ ನೀನು ಮಾದ್ರ ದೆಬ್ತಿಯಲ್ಲ, ನಿನ್ ಕರ್ಮ ಬರಗಲ್ಲನ?
ಮಾದ್ರ ಅಂತೇಳಿ ದೊಡ್ಡರ್ ದೆಬ್ತಾರ, ಸಣ್ಣ ಹುಡ್ರ ದೆಬ್ತಾರ?
ದೊಡ್ಡರ್ ಯಜಮಾನ್ರ ಮನೆ ಗುಡ್ಡ ಕಾಲ ಕುಂತ ಕುಂತ ಅಂತಾರ.
ಎಲ್ಲ ಕೊಲೆ ಎತ್ತಿ ಗೋವಿಂದ ಸ್ವಾಮಿ.
ನಿಮ್ನ ಊರ್ಗಿರಾರಂತ ಮಾಡ್ಯಾರ ಇಬ್ರನ್ನ. ನಾವ್ ಒಬ್ರ ತಾಕ್ ಬರಲ್ಲ, ಇಬ್ರ ತಾಕನು ಹೋಗ್ಬೇಕು. ನಿಮ್ಮಿಬ್ರನ್ನ ನಾವ್ ನಾಳೆ ಪಂಚಾಯತಿಗೆ ಹೇಳ್ತೀವಿ ನೋಡ, ಇಷ್ಟ ನೋಡು. ನಿಮ್ಮಿಬ್ರನ್ನ ನಾವ್ ಪಂಚಾಯತಿಗೆ ಹೇಳ್ಯಾರ. ನಾವು ನಿಮ್ಗ್ ಊರ್ ಹಿರಿಯರ ರೈತರ್ ನೋಡ್ಬೇಕು, ಬಡವ್ರ ಅಂತ ಹೇಳಿ ಬಿಟ್ಟಾರ ನಿಮ್ಮನ್ನ. ಕೇಳಲ್ಲ ನಾವು. ಇವತ್ವರೆಗೆ ಅದು ಬಂದಿದ್ದಲ್ಲ ಮತ್ತ್ ನಾವು. ಸೀರೆ ಬಿಚ್ಚಿ ಒದಿತೀನಲ್ಲ ಹುಡುಗಿಯರಂತ ತುಂಗಮ್ಮಕ್ಕ. ಈ ಮತ್ತೀಗ ಆಕಿ ಹೊಲಕ್ಕೆ ಹೋಗಿ ನಾವು ಬಿಸಿಬೇಕು, ತಪ್ಪಾಯ್ತು ಹೌದಿಲ್ಲ?
ತಪ್ಪಿಲ್ಲ.
ನ್ಯಾಯ ಪ್ರಕಾರ ಮಾತಾಡ್ಬೇಕಾಕೈತಿ.
ಆದ್ರೆ ಎಂತ ತಪ್ಪಿದ್ರು ಸ್ವಲ್ಪ ನಿಭಾಯಿಸಿ.
ಅದಿಲ್ಲ, ನಾವು ಬಟ್ಟೆ ಹುಡುಗಲ್ಲ ಯಾಕಂತ ಕೇಳ ಅಣ್ಣ, ಅವ್ರ ಊರನಾರ ಮಂದಿ ಅಲ್ಲ, ಲಿಂಗ ಕಟ್ಟಿ ಇಳೇ ಬಿಟ್ಟಾರ ಅವ್ರ. ಮತ್ತೆ ಮಾತ್ರ ಬಂದ್ಗಟ್ಲೆ ಹುಚ್ಚಿ ಬೀಳ್ತೈತೆ, ಅವ್ರು ಹೋಗಿ ಕಟ್ಕೊಂಡ್ ಬರ್ತಾರ.
ಅನ್ಬಾರ್ದು. ಇರ್ಲಿ ಬಿಡ. ಈಗ ಇದು ಎಷ್ಟಂದ್ರೆ ಅಲ್ಲ, ತಿಳಿದಿರ್ತದ, ಸಾಕ್ ಬಿಡು, ಹೋಲತ್ತ.
ಮಾತ್ರ ಮನೆ ಹೇಳ್ತೀನ ತನಕ ಗೊತ್ತಿಲ್ಲ. ನಾ ಲಿಂಗ ಆಡ್ಸ್ ನೋಡ್ರಿ.
ಬಿಡು, ಸಾಕು, ಅವೆಲ್ಲ ಅನ್ಬಾರ್ದು, ಹೋರ್ ಪಾಪ.
ಮತ್ತೆ ಮಾತ್ರ ಮನೆ ಹೇಳ್ತೀನ ತನಕ ಗೊತ್ತಿಲ್ಲ.
ಇರ್ಲ.
ಇಲ್ಲಂತ್ರು ನಾವು ಕಣ್ಣಿಗೆ ಮಾತ್ರ ಕಾಣ್ತು, ಮಾತ್ರ ಅಂಗಡಿಯಲ್ಲಿ ಮಾತ್ರ ಜಿನ್ನಲ್ಲಿ ಒಟ್ಟು ಮಾತ್ರ ತಂದು ಮಾಡತನ ಗೊತ್ತಿಲ್ಲ.
ಎಲ್ಲರಿಗೂ ತಿಳಿದಿಲ್ಲ ಬಿಡಮ್ಮ ಅವ.
ಮಾತ್ರ ತಾಕ್ ಬರತನ ಗೊತ್ತಿಲ್ಲ ಊರನಾರ್ಗೆ.
ಕರೆಕ್ಟ್ ಐತಿ, ಕರೆಕ್ಟ್ ಐತಿ. ಮತ್ತೆ ಅದ ಮತ್ತೆ ಆ ಜಿನ್ ಯಾರ್ದು ಅದು?
ಮಾತ್ರ ತಾಕ್ ಬರತ್ತ ಅಲ್ಲಪ್ಪ, ಜಿನ್ನ ಜಿನ್ನ ಅಂತ ಹೋಗ್ಲಿ ಬಿಡಿಯಣ್ಣ, ಜಿನ್ನು ಹೋಗ್ಲ, ಎಲ್ಲ ಹೋಗ್ಲು, ಹೌದಾ?
ಮತ್ತೆ ಜಿನ್ ಯಾರ್ದು ಅದು? ಮತ್ತೆ ಅಲ್ಲಿ ಕರೆ ಇದು ಮುದುಕಪ್ಪನ ಅಂಗಡ್ಯಾಗ ಮತ್ತೆ ಶಾಂತಿ ಯಾರ್ದು?
ಎಲ್ಲ ಅಲ್ಲಿ ಮಿಲ್ಲಿಗೆ ಪಲ್ಲಿಗೆ ಹೋಗ್ರಲ್ಲ, ಅದ್ರ ಮಾತ್ರ ಇರ್ಗಲ್ಲ. ನೀನ್ ಬರೀ ಇನ್ನಾರ ಲಿಂಗ ಕಟ್ಟಿದಾರ ಇರ್ತಾರ,
ಮತ್ತೆ ಮುದುಕಪ್ಪಣ್ಣವ್ರು ಹೋಗ್ತ ಮಾಡ್ತಾರ
ಬರೇ ಲಿಂಗ ಕಟ್ಟಿದಾರ ಇರ್ತಾರ. ಮಾತ್ರ ಕೈ ಮುಂದಿರತನ ಯಾವತ್ತೂ ಊರನ್ನ ತಂದಿಲ್ಲ.
ಎಲ್ ನೋಡಮ್ಮ, ಕ್ಯಾಲಿ ಸರ್ ಕೊಡಬೇಕು, ನಮ್ ಗಾಡ್ರ ಬಳಸತನ ಮದುವೆ ಆಗಲ್ಲ.
ರೊತ್ತು ಕೊಡ ಇಳ್ಕ ನಮಗೊಂದ್ ಕೊಡ ಹಾಕತ್ತಾರ, ಹಿಂಗ್ ದಕ್ಕೊಂಡಿರ್ಬೇಕು ಅವ್ರ ಮುಂದ್. ನಾವ್ ಮತ್ತೆ ದಕ್ಕೊಂಡ್ ನಿಂದಿರ್ಬೇಕು. ಯವ್ವ ಹಾಕ್ರೆ, ಯವ್ವ ಯಪ್ಪ ಹಾಕ್ರೆ ಅಂತ ಹೇಳಿ ಅವ್ರಿಗೆ ಯುದ್ಧಕ್ ಬೀಳ್ಬಾರ್ದು.
ಅಲ್ಲ ಅಲ್ಲ, ಇಲ್ಲಿ ಗಾಡಿ ನಿಲ್ತಾರಿಲ್ಲ, ಇದು ನನ್ನ ಮನೆ, ಇಲ್ಲಿ ಗಾಡಿ ನಿಲ್ತಾರ, ಹಿಂಗ್ ಹೋಗ್ತಾರ.
ಇವ್ರು ಅಲ್ಲೇ ಮುಟ್ಟಂಗಿಲ್ಲ.
ಎಲ್ಲಿ ಬರ್ತಾವ ನೀರು? ಬರ್ತಾವಿಲ್ಲ. ಉಗ್ಗಬೇಡ್ರಪ್ಪ ಹಂಗಂದ್ರ ತಪ್ಪು. ಮತ್ತೆ ಜಗಳಕ್ ಬರ್ತಾರ ಅಲ್ಲಿ,
ಸುಮ್ಮನೆ ತೊಳೆದ್ರೆ ಏನ ಕಾಣಿಸಗಲ್ಲ ಅದು. ಇಲ್ಲಿದ್ರೆ ಮಾತ್ರ ಎಲ್ಲಾರು ಬಂದು ತೊಳಿತಾರ, ಎಲ್ಲಾರು ಬರ್ತಾರ, ಎಲ್ಲಾರು ಇದು ಮಾಡ್ತಾರ. ಆದ್ರೆ ಇವ್ರು ಹೋಗಿ ಅಲ್ಲಿ ಮುಟ್ಟಂಗಿಲ್ಲ.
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 ವೀಕ್ಷಕರೇ, ನೀವೇ ನೋಡಿದಿರಲ್ಲ ಮತ್ತು ಕೇಳಿದಿರಲ್ಲ, ಹಳೆ ಕುಮಟ ಗ್ರಾಮದಲ್ಲಿ ಯಾವ ರೀತಿ ಅಸ್ಪೃಶ್ಯತೆ ಮಾದಿಗರ ಮೇಲೆ ನಡೆಯುತ್ತಿದೆ ಎಂದು. ಆದರೂ ಕೂಡ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಏಕೆ ಕಣ್ಮುಚ್ಚಿ ಕುಳಿತಿದ್ದಾರೆ ಎನ್ನುವುದು ನಮಗೆ ಯಕ್ಷ ಪ್ರಶ್ನೆಯಾಗಿದೆ. ಇಷ್ಟೊಂದು ರೀತಿಯ ದೌರ್ಜನ್ಯಗಳು ಮಾದಿಗರ ಮೇಲೆ ನಡೆಯುತ್ತಿದ್ದರೂ ಕೂಡ ಅಧಿಕಾರಿಗಳು ಹಾಗೂ ಇಲಾಖೆಗಳು ಮಲಗಿಬಿಟ್ಟಿವೆ ಎಂದು ಅನಿಸುತ್ತದೆ.
ಹೆಚ್ಚಿನ ಕುಲ್ದಾರ್ ಹೋದವು. ಆ ಕಡೆ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಹೋಗಿ ದಡ್ಡಿಗೆ ಹೋಗಕ್ಕೆ ತೊಂದರೆ ಐತಿ. ಊರಾಗ ಹೋದ್ರ ನಮ್ ಜನಕ್ಕ ನೀರ್ಗಿನ ಹಾಕಲ್ರಿ ಅವ್ರು. ನೀರಿಂದನು ತೊಂದ್ರೆ ಐತಿ. ಅವ್ರು ಹಾಕಿದಾಗ ತರ್ಬೇಕ್ರಿ, ನಾವು ಕುಡಿಬೇಕ್ರಿ. ಇಲ್ಲಕಂದ್ರ ನಾವ್ ಹೆಚ್ಚು ಕಡಿಮೆ ನಮ್ಮ ಮನ್ಯಾಗ ಹಿಂಗ್ ಸಮಸ್ಯೆ ಐತಿ ಅಂತ ಹಿಡ್ಕೊಳಕ್ ಹೋದ್ನಂದ್ರ ಹೆಣ್ಮಕ್ಳ ಕೊಣಮಕ್ಳು ಎಲ್ಲಾರು ಕೊಡಕ್ ಹಸ್ತಾಕಿ ಒಡ್ಯಾಕ ಬಡ್ಯಾಕ ತಯಾರಾಕಾರ.
ಎದ್ರ ಸಲುವಾಗಿ ಹಂಗ ಮಾಡ್ತಾರೆ?
ಅದ ನೀರಿನ ಸಲ ಯಾಕೆ ಮುಟ್ತೀರಿ ನೀವು, ಯಾಕೆ ಏಕೆ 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 ಬಳಕೆ ಮಾಡ್ತೀರಿ? ನಾವು ಹಿಡ್ಕೊಂಡ ಮೇಲೆ ಇದನ್ನ ಹಾಕಿದ ಮೇಲೆ ಹಿಡ್ಕೊಂಡ್ ಹೋಗ್ರಿ ಅಂತಂದಂತಾರ ಅವ್ರು.
ಹಾಕತನ ತಡ್ಕರಿ ನೀವು ಅಂತ.
ಎದಕ್ಕೆ ಹಂಗ?
ಎದಕ್ಕೆ ಹಂಗ ನೀವು ಸಣ್ಣ ಕುಲ್ದಾರ, ನಾವು ದೊಡ್ಡ ಕುಲ್ದಾರ, ನಾವು ಹಾಕಿದ ಮೇಲೆ ಹಿಡ್ಕೊಂಡ್ ಹೋಗ್ರಿ ಅಂತಾರ ಅವ್ರು. ಅಂತಂದ್ರೆ ಜಗಳ ಮಾಡಕ್ ಬರ್ತಾರೆ ನಮ್ಮ ಜೊತೆಗೆ. ನಮ್ಮ ಜೊತೆಗೆ ಯಾರಿಲ್ಲ, ನಾವ ಎರಡು ಮನೆಯಾರ, ಅವ್ರ ನಾಲ್ಕು ಮಂದಿ ಇರ್ತಾರೆ. ಹಿಂಗೆಲ್ಲ ನಾವು ಕಂಡೀಷನ್ ಕಾನೂನು ಕೇಳಕ್ ಹೋದ್ನಂದ್ರ ಜಗಳ ಮಾಡಕ್ ಬರ್ತಾರ. ಹೋಟೆಲ್ದಾಗ ಅಲ್ಲಿ ನಾವು ಚಾ ಕುಡಕ್ ಹೋದ್ನಂದ್ರ ಅವ್ರ ಪ್ಲಾಸ್ಟಿಕ್ ಹಾಗೆ ಪದ್ಧತಿ ಪ್ರಕಾರ ಅವು ಇರ್ಲಿಲ್ಲ ಅಂದ್ರ ಅವ್ರ ಮತ್ತೆ ಇಲ್ಲ ಅಂತಂದ್ರ ಬರ್ಬೇಕು. ಪ್ಲಾಸ್ಟಿಕ್ ಗ್ಲಾಸ್ ಇದ್ರೆ ಚಾ ಕುಡ್ದು ಬರ್ಬೇಕು.
ಅವ್ರಂತ್ರ ಗಂಡ್ ಮಕ್ಳು ಬಿಡ್ರಿ, ಅವ್ರು ಕರ್ಪೂರ ಕೊಟ್ರು ಕುಡ್ತಾರ, ಯಾರ ಕೊಟ್ರು ಕುಡ್ತಾರ.
ನೀರನ್ನ ಮತ್ತೆ ಬಗ್ಸಾಗ ಕುಡ್ದು ಬರ್ಬೇಕ್ರಿ,
ನಾವ್ ಹೆಣ್ಮಕ್ಳು
ಅವಾಗ ಹಿಂದಕ್ಕೆ ಯಜಮಾನ್ರ ಅವಾಗ ನಿಮ್ಮಪ್ಪ
ಬಗ್ಸಾಗ ಕುಡ್ದು ಬರ್ಬೇಕ್ರಿ. ಹಾ,
ನೀರ್ ಬೊಗ್ಸಾಗ
ಅವ್ರ ಕುಡ್ತಿದ್ರ ಹಂಗ.
ಬಗ್ಸಾಗ ಕುಡಿಬೇಕ್ರಿ. ಅಧ್ಯಕ್ಷ ಏನಂತಾನ, ನೀವು ಎಲ್ಲಾದ್ರೂ ಐದೈದು ಕೊಡ ಎತ್ತಾಕ್ತಾರೆ ಅಂತಂದ ಅಂತಾನಾತ. ಅವ್ರು ಎತ್ತಾಕಲ್ಲ, ಏನು ಮಾಡಕಲ್ಲ. ಅವ್ರು ಹಾಕಿದಾಗ ಇಸ್ಕೊಂಬರ್ಬೇಕು, ನಾವು ಅಡಿಗೆ ಮಾಡ್ಕೋಬೇಕು, ಜೀವನ ಮಾಡ್ಬೇಕು.
ಅಲ್ಲ, ಆತ ಎತ್ತಾಗ ಸೇರಿ ಅಂತಂದು ಎದಕ್ಕೆ ಅನ್ಬೇಕು?
ಆತ ಏನಂದಿಲ್ಲ, ನಾವ್ ಹೇಳ್ದಾಗ ಹಿಂಗೆ ಹೇಳ್ತಾನ, ಹೆಣ್ಮಕ್ಳ ಎದ್ರಿಗೆ ಹಂಗೆ ಹೇಳ್ತಾನ. ನಾವ್ ಇದ್ನಂದ್ರ ನೀವು ಏನಪ್ಪ ಸಾರ್ವಜನಿಕರ ನೀರದ ಹಿಡ್ಕೊಂಡ್ ಹೋಗ್ರಿ ಅಂತಂದಂತಾನ. ಹೆಣ್ಮಕ್ಳು ಮನೆ ಕೇಳಿದ್ನಂದ್ರ ಎತ್ತಾಕಿ ಊರ ಹಿಂಗವ ಹಂಗ ಎಲ್ಲ ಅವಾಗ್ಲಿದ್ದ ನಡ್ಕೊಂಡ್ ಬಂದಂತ ಪದ್ಧತಿ ಐತಿ, ಎತ್ತಾಕ್ತಾರ ಹಾಕ್ಸ್ಕೊಂಡ್ ಹೋಗ್ರಿ ಅಂತಂದಂತೆ ಅಧ್ಯಕ್ಷ ಅಂತಾನ.
ಯಾರು ಅಧ್ಯಕ್ಷ ಅಂತಾನ? ಎತ್ತಕ್ಷ
ಹಾ,
ಒಂದ್ ಸ್ವಲ್ಪ ಹುಡ್ರ ಅಲ್ಲಿ ಅಂಗದಕ್ ಹೋದ್ರ ಕೂಡ ಹುಡ್ರಿಗೆ ಏನಂತಾರ, ಏ ಮಾ ಇವ್ದ ಯಾವ್ದು ಹುಡುಗ, ಅಯ್ಯೋ ಮಾದ್ರ ಹುಡುಗನ ಅದು, ಅಯ್ಯ ಕಳ್ಸ ಕಳ್ಸ ಅಂದ್ ದೂರ, ಏ ನಡ್ರಿ ಮನೆ ನಡ್ರಿ, ಅಯ್ಯೋ ನೆಳ ಅನಗಲ್ಲ ಒಂದ್ ಏನ್ ಅನಗಲ್ಲ, ಹಂಗ ಮುಟ್ಕೊಂತಾವ ಬಂದು ಒಟ್ಟ ಇವಕ್ ಏನ್ ಕೊಬ್ಬರಿಲ್ಲ ಅವ್ರ ಬರಲ್ಲ ಯಾವಾದಿ ಇಲ್ಲ ಅಂತೇಳಿ ಅವ್ರ ಅಂತಾರ್ರಿ. ನಾವ್ ಏನ್ ಮಾಡೋಣ, ನೀರ್ಗ್ ಹೋದ್ರೂ ಕೊಡ ಕಷ್ಟ ಐತಾರ, ಬಟ್ಟೆ ಹಾಕಿ ಹೋದ್ರೂ ಅವ್ರ ಬಟ್ಟೆ ಹೋದ್ರ ನಾ ಕೊಡ್ತಾನ, ಹಂಗ ಹಿಡ್ಕೋಬೇಕು. ಹಿಡ್ಕೊಂಬಂದು ಹೊಟ್ಟೆ ಜೀವನ ಐತಿ, ನೀರ್ ಹಿಡ್ಕೊಂಡು ತಗೊಂಬರ್ಬೇಕು.
ನಾವು ಅವ್ರಿಗೆ ಒತ್ತಾಯ ಮಾಡಲ್ಲ.
ಅವ್ರ ಬಟ್ಟೆ ಹೋದ್ರ ನೀರ್ ಜಡ್ಸ್ಕೋಬೇಕು, ತಗೊಂಬಂದು ಕುಡಿಬೇಕು.
ಇರೋರು ಎರಡು ಮನೆ, ನಾವೊಂದು ಇಬ್ಬರು ಗಂಡು ಮಕ್ಳು ಮೂವರು ಗಂಡು ಮಕ್ಳು ಚಾ ಹೋಟ್ಲ್ ಪ್ಲಾಸ್ಟಿಕ್ ಗ್ಲಾಸ್ ಅಂದ್ರೆ ಬಗ್ಸಾಗ ಕುಡಿಬೇಕು.
ನಾವು ಅವ್ರ ಏನ್ ಮಾಡಿದ್ರೆ ನಾವ್ ಮಾಡ್ಕೋಬೇಕು. ಹೊಟ್ಟಿಗೆ ಇದು ಅಷ್ಟೇ ಐತಿ ನಮ್ಗೆ, ಹೊಟ್ಟೆ ಮೇಲೆ ಬಾಂಡಿ ಬಿದ್ದೈತಿ, ಕುಡಿಯಕ್ ನೀರ್ ಕೂಡ ನೀರ್ ಮಳಿಲ್ಲ, ನೀರಿಲ್ಲ. ಈಗ ಜಳಕ ಏನ್ ಮಾಡಕ್ರಿ, ಕೊಳೆ ಕಟ್ಕೋಬೇಕ ನನ್ನ ಮೈಗೆ.
ಹಂಗೈತಮ್ಮ.
ಹೋಟ್ಲ್ ಕೊರ ನಾವ್ ಕಾಸು ಕೊಡ್ತೀರಿ, ಕಾಸು ಕೊಟ್ಟ ಮೇಲೆ ಗಿಲಾಸನ ಹಿಂಗ್ ಹಿಡ್ಕೊಂಡ್ ಹೊರಗ್ ಕುಂದ್ರ ನೀವು ಹೊರಗ್ ನಿಂದಿರ್ತೀವಿ, ಅವ್ರ ಕಪ್ ಅವ್ನ ಕಿತ್ಲಿ ತಂದು ಹಾಕ್ತಾರೆ. ಒಳಗ್ ಹೋಗಂಗಿಲ್ಲ, ಹಿಂಗ್ ಸೆರಗ್ ಮುಚ್ಕೊಂಡು ಹಿಂಗ್ ನಿಂದಿರ್ಬೇಕ್ರಿ ಹೋಟ್ಲ್ ಹೊರಗ.
ಇದು ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದ ಹಳ್ಳಿಯಾಗಿದೆ. ಆದ್ದರಿಂದ ಪರಣ್ಣ ಮನವಳ್ಳಿಯವರು ಪ್ರತಿನಿಧಿಸುತ್ತಾರೆ. ಪರಣ್ಣ ಮನವಳ್ಳಿಯವರನ್ನ ಇದರ ಬಗ್ಗೆ ಕೇಳಿದರೆ ಅಲ್ಲಿ ನನಗೆ ಓಟು ಸಾಕಷ್ಟು ಬಂದಿಲ್ಲ, ನನಗೆ ಆ ಊರಿನ ಬಗ್ಗೆ ಮಾಹಿತಿಯೂ ಇಲ್ಲ ಎಂದು ಹೇಳುತ್ತಾರಂತೆ. ಇಂತಹ ಶಾಸಕರು ಇದ್ದರೆಷ್ಟು, ಇಲ್ಲದಿದ್ದರೆಷ್ಟು?
ಕೊಪ್ಪಳ ತಾಲೂಕಿನ ಬೂದಿಂಪ ಗ್ರಾಮದ ಬಳಿ ಇರುವ ಹಳಕುಮಟ ಗ್ರಾಮದಲ್ಲಿ ದಲಿತರಿಗೆ ತೀವ್ರವಾಗಿ ಅನ್ಯಾಯವಾಗುತ್ತದೆ.
ಯಾರಿಗೆ?
ದಲಿತರಿಗೆ
ಇಲ್ಲ.
ಹಳಕುಮಟ ಗ್ರಾಮದಲ್ಲಿ ಮಾದಿಗರಿಗೆ ಮೇಲುಜಾತಿಯ ವರ್ಗದವರು ಕುಡಿಯೋಕೆ ನೀರನ್ನು ಕೊಡ್ತಾ ಇಲ್ಲ. ಕೀಳು ಜಾತಿಯನ್ನು ಹೀಯಾಳಿಸಿ ನೀರು ತಗೊಳಕ್ಕೆ ಹೋದ ನಮ್ಮ ಮಹಿಳೆಯರಿಗೂ ಹಾಗೂ ಸಣ್ಣ ಹುಡುಗರಿಗೂ ನೀರು ತಗೊಳಕ್ಕೆ ಹೋದ ನಳ ಮುಟ್ಟಿದ ಹುಡುಗರನ್ನು ಹೊಡೆಯೋದು, ಏ ಮುಟ್ಟಬೇಡ್ರಿ, ನೀವು ದೂರ ಹೋಗಿ, ನೀವು ಮಾತ್ರ ನೀವು ಇಲ್ಲಿ ಬರೋಕೆ ಯೋಗ್ಯತೆ ಇಲ್ಲ ನೀವು ಅಂತಂದು ಹೀಯಾಳಿಸಿ ಜನರಿಗೆ ತುಂಬ ಅನ್ಯಾಯ ಮಾಡ್ತೈತಿ ಮಾದಿಗ ಜನಕ್ಕೆ. ನಮ್ಮ ಸಮಾಜದವರು ಅಧ್ಯಕ್ಷರಿಗೆ ಹೇಳಿದ್ರ ಆ ಮೇಲ್ವರ್ಗದ ಜಾತಿಯವರು ನಮ್ಮ ಜಾತಿಯವರಿಗೆ ಏ ಹೊಡೆಯೋದು ಬಿಡೋದು ಮಾಡ್ತಾರ ಅಂತ ನಮ್ಮ ಮಾದಿಗರಿಗೆ
ಯಾರಿಗೆ? ಯಾರು ಹೊಡೆಯೋದು ಬಡಿಯೋದು ಮಾಡ್ತಾರೆ?
ಮೇಲ್ವರ್ಗದವರು ಅಧ್ಯಕ್ಷರೇ ಹೇಳ್ತಾರೆ, ಏ ಇದು ಏನಪ್ಪ ಅಂತಂದ್ರ ಏ ಮತ್ತೆ ಈ ಥರ ಹಿಂಗೈತಿ ಹಿಂಗೆ ನಡ್ಕೊಂಡು ಹೋದ್ರ ಹಂಗೆ ಹಿಂಗಂತ ಹೇಳ್ತಾರಂತೆ ಅಧ್ಯಕ್ಷರ. ಮತ್ತೆ ಏನು ಮತ್ತೆ ನಮ್ಗೆ ಅನಿಸ್ತೈತಿ ಇವತ್ತು ಮಾದಿಗ ಸಮಾಜಕ್ಕೆ ಅನಿಸ್ತೈತಿ. ಮತ್ತೆ ಶಾಸಕರು ಬಿಜೆಪಿ ಇರೋದ್ರು, ಇವರು ಅಧ್ಯಕ್ಷರು ಬಿಜೆಪಿ ಅಂದ್ರ ಇವರು ಏನ ಶಾಸಕರು ಇದು ಬೆಂಬಲ ಏನಾರ ಐತೇನೋ ಅನಿಸ್ತೈತಿ ನಮಗೆ. ನೋಡಿ ಸ್ವಾಮಿ, ಇವತ್ತು ಯಾರೇ MLA ಯಾರೇ ಇರಲು, ಬಿಜೆಪಿ ಇರಲು, ಅಧ್ಯಕ್ಷರು ಅವರೇ ಇರಲ್ಲ, ನಮಗೆ ರಕ್ಷಣೆ ಕೊಡಂತಾರೋ ವ್ಯಕ್ತಿಗಳು ಬೇಕು. ಗ್ರಾಮದಲ್ಲಿ ಒಬ್ಬ ಮೆಂಬರ್, ಒಬ್ಬ ಅಧ್ಯಕ್ಷರು, ಇನ್ನೊಬ್ಬ ಮೆಂಬರ್ ಮಧ್ಯಾಹ್ನಪ್ಪ ತೂರಾಳ್ ಅಂತ ಮೆಂಬರ್ರೇ, ನಿಮಗೊಂದು ಮಾತು ಹೇಳ್ತೀನಿ ನಾನು. ನಿಮಗೆ ಬೆನ್ನೆಲುಬು ನಿಂತ ಜನ ಇದು, ಅಧ್ಯಕ್ಷರಿಗಿರ್ಬೋದು ನಿಮಗಿರ್ಬೋದು, ಆದರೆ ನೀವು ಇದನ್ನ ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡ್ ಹೋಗಲ್ಲ ಅಂದ್ರೆ ನೀವು ಇದ್ರ ಪ್ರಯೋಜನ ಇಲ್ಲ, ನಮಗೆ ಸಹಕಾರನ ಕೊಡೋರು ನೀವಲ್ಲ. ಇದನ್ನ ಒಂದ್ಸಲ ಹೇಳ್ತೀರಿ ಮೆಂಬರೇ ಮಧ್ಯಾಹ್ನಪ್ಪನವರಿಗೆ, ಇದನ್ನ ಸರಿಯಾಗಿ ನಡ್ಸ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ಮದು. ಇದು ಹಿಂಗೆ ಮುಂದುವರ್ತೆ ಬಂದರೆ ನಾವು ಜಿಲ್ಲಾದಂಥ ನಮ್ಮ ಮಾದಿಗ ಸಮಾಜದಿಂದ ಒಳ್ಳೆ ಎಚ್ಚರಿಕೆನ ಕೊಡ್ತೀವಿ. ಮುತ್ತಿಗೆ ನಾಳೆ ಕುಮಟ ಗ್ರಾಮದ ಮುತ್ತಿಗೆ ಆಗ್ತದೆ, ಮುಂದೆ ಏನೇ ಬರಲಿ ಅದಕ್ಕೂ ನಮ್ಮ ಪ್ರಾಣ ಹೋದ್ರೂ ನಾವು ಈ ಸಮಾಜಕ್ಕೆ ಅನ್ಯಾಯ ಆಗಕ್ಕಂತೂ ನಾವು ಬಿಡಂಗಿಲ್ಲ.